ಇದಾದ ನಂತರ ನಮ್ಮ ಸಂಜು ಅವರು ಸ್ಕ್ರಿಪ್ಟ್ ಅಂತ ಬರ್ತಾರ, ದಯವಿಟ್ಟು.
ವಿಶೇಷವಾಗಿ ಗುರುರಾಜ್ ಹೊಸಕೋಟೆ ಅವರ ಸಾಹಿತ್ಯದಲ್ಲಿ ಹಾಗೂ ಕಂಠಸಿರಿಯಲ್ಲಿ ಮೂಡಿ ಬಂದಿರತಕ್ಕಂಥ ವಿಶೇಷವಾದ ಉತ್ತರ ಕರ್ನಾಟಕದ
ಓಕೆ, ಎಷ್ಟೊತ್ತು ಎಲ್ಲ ಗೀತೆಗಳನ್ನ ಕೇಳಿದ್ರಿ. ಒಂದು ನಿಮಿಷ ನಮ್ಮ ತಾಯಿ ಹತ್ರಗೋಸ್ಕರ ಒಂದು ಗೀತೆನ ಹಾಡ್ತೀವಿ, ಸಮಾಧಾನ ಕೊಡ್ಕೊಳ್ಳಿ. ಹಾಗೆ ನಮ್ಮ ಶಂಕರಣ್ಣ ಗಾಳಿಯವರು ಒಂದು ಅದ್ಭುತವಾದ ಗೀತೆನ ಅಪೇಕ್ಷೆ ಪಡ್ತಾ ಇದ್ದಾರೆ.
ಕಾರ್ಯಕ್ರಮ ಮುಗಿತಕ ಯಾರು ಕುಣಿತಿರ್ಲ ಅವ್ರಿಗೆ ಅರ್ಧ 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 ತೊಲಿ ಬಂಗಾರ ಹತ್ತವು. ನಾ ಅಲ್ಲ ಕಮಿಟವ್ರ ನಾನು ಹಿಡ್ಕೊಂಡು ಕೂತಿರ ಎಲ್ಲರೂ.
ಓಕೆ, ಶಂಕರಣ್ಣ ಗಾಳಿಯವರ ಅಪೇಕ್ಷೆ ಮೇರೆಗೆ ಒಂದು ಅದ್ಭುತವಾದ ಗೀತೆ ತಮಗಾಗಿ ತಮಗೋಸ್ಕರ ನಮ್ಮ ತಾಯಂದ್ರಿಗೋಸ್ಕರ ಕೇಳಿ ಆನಂದಿಸಿ ಅಂತ ಹೇಳ್ತಾ ರೆಡಿ.
ಹಲೋ, ಹಿಟ್ಟಿನ ಗ್ಯಾಂಗ್ ಊರ ತಿಂಡಿ ಗ್ಯಾಂಗ್, ತಿಂಡಿದ್ರೆ ಕರೆ ಕರೆ ಬಾ. ಹಿಟ್ಲರ್ ಗ್ಯಾಂಗ್, ಓ ಸಾರಿ ಸಾರಿ,
ನೀ ಹಿಟ್ಟಿನ ಹೆಂಗ್ ಮಾಡಿದ್ದೇನೆ ಕುಡ್ಸಾನಿ.
ಹಿಟ್ಲರ್ ಗ್ಯಾಂಗ್ ಊರಾಗ ತಿಂಡಿ, ಊರಾಗ ತಿಂಡಿ ಗ್ಯಾಂಗ್, ತಿಂಡಿದ್ರ ಬಾ ಕರೆ ಕರೆ ಬಾ. ಮುಂದಿನ ಸಲ ನಂದೀಶ್ ವಡೂರ್ ಇವರಿಂದ ಈ ನಮೂನೆ ಬರ್ದಾನು ಐವತ್ತು ರೂಪಾಯಿ ಕೊಟ್ಟಾನು.
ಓಕೆ, ಎರಡು ನಮ್ಮ ತಾಯಂದ್ರಿಗೋಸ್ಕರ ಒಂದ್ ಸ್ವಲ್ಪ ಜೋರಾದ ಚಪ್ಪಾಳೆ ನಮ್ಮ ಶಂಕರಣ್ಣ ಗಾಳಿಯವರ ಒಂದು ಅಪೇಕ್ಷೆ ಮೇರೆಗೆ ಈ ಗೀತೆನ ಹಾಡ್ತಾ ಇದ್ದೀವಿ.
ಧನ್ಯವಾದಗಳು.
Ready, sound music.